ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರ್ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ನಮ್ಮ ಮನೆಗೆ ಇವತ್ತು ಮೈದ್ನ ಮತ್ತು ವಾರ್ಗಿತಿ ಬಂದಿದ್ದರು, ಅದಕ್ಕೆ ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಜ್ಜಿಗೆ ಏನೇನು ಹಾಕ್ತಿದ್ದೀನಿ ಅಂದರೆ, ಬೌಲ್ ತಗೊಬಿಟ್ಟು ಜೀರಿಗೆ, ಓಂಕಾಳು, ಅರಿಶಿನ ಪುಡಿ, ಸ್ವಲ್ಪ ಸೋಡಾ ಹಾಕಿದ್ದೀನಿ. ಉದ್ದುದ್ದ ಕಟ್ ಮಾಡಿರೋಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು ಮೂರನ್ನೂ ಕಟ್ ಮಾಡಿ ಹಾಕಿದ್ದೀನಿ. ಉಪ್ಪು, ಕಾರ್ನ್ಫ್ಲೋರು, ಸ್ವಲ್ಪ ಕಾಳುಮೆಣಸು, ಜೀರಿಗೆ ಪುಡಿ ಹಾಕಿದ್ದೀನಿ. ಅಚ್ಕಾರದ ಪುಡಿ, ಕಡಲೆಹಿಟ್ಟು, ಎರಡು ಪೀಸ್ ಬ್ರೆಡ್ ಹಾಕಿದ್ದೀನಿ. ಬ್ರೆಡ್ ಹಾಕೋದ್ರಿಂದ ರುಚಿ ಬರುತ್ತೆ, ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಬ್ರೆಡ್ ಮನೇಲಿದ್ದಾಗ ಹಾಕ್ಬಿಟ್ಟು ಮಾಡ್ತೀನಿ. ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಎಣ್ಣೆ ಕಾಯ್ದ್ಮೇಲೆ ಹಾಕಬೇಕು. ಇದು ನಾನು ಜಾಸ್ತಿ ನೀರು ಥರ ಮಾಡಬಾರ್ದು, ಪಕೋಡ ಥರ ಮಾಡಬೇಕು, ಚೆನ್ನಾಗಿ ಬರುತ್ತೆ ಪಕೋಡ ಥರವ. ನೀರು ಹಾಕಿದರೆ ಇದು ಟೇಸ್ಟ್ ಇರಲ್ಲ ಅಷ್ಟೊಂದು. ನನಗೆ ತುಂಬ ಇಷ್ಟ, ಯಾವಾಗಲೂ ಈ ಥರನೇ ಮಾಡ್ತಾಯಿರ್ತೀನಿ. ಪಕೋಡ ಎಲ್ಲ ಮಾಡಿಬಿಟ್ಟು ಊಟಕ್ಕೆ ಕೊಟ್ಟೆ. ಅವ್ರು ಬರೋದೇ ನಮ್ಮ ಮನೆಗೆ ರೇರು, ಜಾಸ್ತಿ ಬರಲ್ಲ, ಎಲ್ಲೋ ಅಪ್ರೂಪದಂಗೆ ಬರ್ತಾರೆ. ಎಲ್ಲ ಟೌನಿಗೆ ಹೋಗಿದ್ರಂತೆ, ಹಂಗಾಗಿ ಮನೆಗೆ ಬಂದರು. ಹಾಗೆ ಊಟಕ್ಕೆ ಕೊಡಬೇಕಲ್ಲ ಅಂತ ಬಜ್ಜಿ ಮಾಡಿಬಿಟ್ಟು ಅವರಿಗೆ ಊಟಕ್ಕೆ ಕೊಟ್ಟೆ. ಹತ್ರ ಎಲ್ಲ ಊಟ ಕಟ್ಟಿಡಬೇಕಾಯ್ತು. ಕಟ್ಟಿಟ್ಬಿಟ್ಟು ನನಗೊಂದು ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು ಅಂತ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಅಲ್ಲೆಲ್ಲ ಟೌನಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಟೈಮ್ ಆಯಿತು. ಇವತ್ತು ಸೋಮವಾರ, ನಾನು ವಾರ ಮಾಡ್ತೀನಿ, ಅದಕ್ಕೆ ಸೋಮವಾರ ಮಾಡೋಣ ಅಂತ ಮನೆಯೆಲ್ಲ ಸಿಡ್ತಾಯಿದ್ದೀನಿ. ಮನೆ ಸಿಟ್ಟೋದಕ್ಕೆ ಕಲ್ಲುಪ್ಪು ಮತ್ತು ಗಂಜಲ ಪುಡಿ ಹಾಕ್ತೀನಿ. ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಇದ್ದರೆ ಕಡಿಮೆ ಆಗುತ್ತೆ. ಮನೆ ಒರೆಸ್ಬೇಕಾರೆಲ್ಲ ವಾರಕ್ಕೆ ಎರಡು ಸತಿ ಮೂರು ಸತಿ ಈ ಥರ ಎಲ್ಲ ಮಾಡಿಬಿಟ್ಟು ಮಾಡ್ತಾಯಿರ್ತೀನಿ. ಮನೇಲಿ ಜಗಳ, ಕಿರಿಕಿರಿ, ಮನಸ್ತಾಪ, ಏನೋ ಸಖತ್ ಬೇಜಾರು ಈ ಥರ ಎಲ್ಲ ಆಗ್ತಿದ್ರೆ ನೆಗೆಟಿವ್ ಎನರ್ಜಿ ಇರುತ್ತೆ ಅಂತಲೇ ಅರ್ಥ. ಅದಕ್ಕೆ ಈ ಥರ ಎಲ್ಲ ವಾರಕ್ಕೊಂದು ಸತಿ ಎರಡು ಸತಿ ಈ ಥರ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ನಮಗೂ ಮನಸ್ಸಿಗೆ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ. ಇವಾಗ ಜೆಂಟ್ಸ್ ಎಲ್ಲ ಹೊರ್ಗಡೆ ಎಲ್ಲ ಕೆಲಸ ಮಾಡಿಬಿಟ್ಟು ಬಂದಿರ್ತಾರೆ, ಮನೇಲಿ ಬಂದ್ಬಿಟ್ಟು ಕಿರಿಕಿರಿ ಎಲ್ಲ ಮಾಡಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಯಾವಾಗಲೂ ಹೊರ್ಗಡೆನೇ ಇರ್ತೀವಿ, ಮನೆಗೆ ಬಂದ ತಕ್ಷಣ ಈ ಥರ ಮಾಡ್ತಾಳಲ್ಲ ಅಂತ ಅನಿಸುತ್ತೆ ಅವರಿಗೂ. ಎಲ್ಲೆಲ್ಲಿಂದ ಹೊರ್ಗಡೆ ಹೋಗಿ ಬಂದಿರ್ತಾರೋ ಏನೋ, ನೆಗೆಟಿವ್ ಎನರ್ಜಿ ಎಲ್ಲ ಇರುತ್ತೆ. ಈ ಥರ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಕಡಿಮೆ ಆಗುತ್ತೆ. ಮನೆ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡಬೇಕಾಯ್ತು ಇವತ್ತು. ಅದಕ್ಕೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ದೇವ್ ದೇವ್ರ ಪಾತ್ರೆ ಎಲ್ಲ ತೆಗೆದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆಗೂ ಗಂಜಲ, ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊತೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಬೇಕಾಯ್ತು. ಟೈಮೇ ಆಗೋಗ್ಬಿಡ್ತು ಇವತ್ತು. ಎಷ್ಟೇ ಬೇಗ ಮಾಡೋಣ ಅಂದ್ರೂ ದೇವ್ರ ಮನೆ ಕ್ಲೀನ್ ಮಾಡೋದಂದರೆ ನನಗೆ ತುಂಬ ಟೈಮ್ ಹಿಡಿಯುತ್ತೆ. ನಮ್ಮಲ್ಲಿ ಜಾಸ್ತಿ ಫೋಟೋಸ್ ಏನೂ ಇಲ್ಲ, ಆದ್ರೂ ನನಗೆ ತುಂಬ ಕೆಲಸ ಅನಿಸುತ್ತೆ, ಟೈಮ್ ಹಿಡಿಯುತ್ತೆ. ನಾನು ದೇವ್ರ ಮನೆ ನಾನು ಪ್ರತಿ ಸಲ ದೇವ್ರ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಇದೇ ಥರನೇ ಮಾಡೋದು. ಪ್ಲೇಟಿಗೆ ಒಂದು ಮೂರು ಹಿಡಿ ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕ್ಬಿಟ್ಟು ಓಂ, ಸ್ವಸ್ತಿಕ್ ಮತ್ತು ಅಷ್ಟೋತ್ತರ ಬರಿತೀನಿ. ಬರೆದ್ಬಿಟ್ಟು ಅರ್ಶಿನ, ಕುಂಕುಮ, ಅಕ್ಷತೆ ಹಾಕ್ಬಿಟ್ಟು ಕಳಸಕ್ಕೆಲ್ಲ ರೆಡಿ ಮಾಡ್ಕೊತೀನಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕಳಸಕ್ಕೆ ರೆಡಿ ಮಾಡಿಬಿಟ್ಟು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ಎಷ್ಟು ಬೇಕು ಅಷ್ಟು ನೀರು ಹಾಕೊಬಿಟ್ಟು ಬಟ್ಲಡಿಕೆ, ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಹಾಕ್ತೀನಿ. ಐದು ರೂಪಾಯಿ ಕಾಯಿನ ಹಾಕ್ತೀನಿ. ಐದು ರೂಪಾಯಿ ಕಾಯಿನ ಹಾಕ್ಬಿಟ್ಟು ಕವಡೆ ಮತ್ತು ಮತ್ತು ಚಕ್ರ ಮೂರು ಮೂರು ಹಾಕ್ತೀನಿ. ಹಾಕ್ಬಿಟ್ಟು ಇಳೆದೆಲ್ಲ ಎಲ್ಲ ಇಟ್ಬಿಟ್ಟು ಕಾಯೆಲ್ಲ ಇಡ್ತೀನಿ. ಕಳಸಕ್ಕೆ ಇಷ್ಟು ಹಾಕಿ ರೆಡಿ ಮಾಡಿಬಿಟ್ಟು ಕಳಸಕ್ಕೆ ತಾಳಿ ಹಾಕ್ಬೇಕಂತೆ. ನನ್ನ ಹತ್ರ ತಾಳಿ ಇಲ್ಲ. ಈ ಥರ ಅರ್ಶಿನ ಕೊನೆಗೆ ದಾರ ಕಟ್ಬಿಟ್ಟು ಅದನ್ನೇ ಹಾಕ್ಬಿಡ್ತೀನಿ ಕಳಸಕ್ಕೆ. ಗೆಜ್ಜೆ ಹಸ್ರೆಲ್ಲ ಹಾಕ್ಬಿಟ್ಟು ಇವಾಗ ತೊಳೆದಿಟ್ಟಿರೋಂಥ ದೀಪ ಎಲ್ಲ ಇದ್ದಾವೆ, ಆ ದೀಪಗಳನ್ನೆಲ್ಲ ರೆಡಿ ಮಾಡಬೇಕು. ಅವು ಕುಂಕುಮ ಎಲ್ಲ ಇಟ್ಟು ನಾನು ಇಟ್ಟಿದ್ದೀನಿ. ಒಂದು ಪ್ಲೇಟಿಗೆ ಕಾಯಿನ ಹಾಕ್ಬಿಟ್ಟು ಅದ್ರ ಮೇಲೆ ಕುಬೇರನ ಇಡ್ತೀನಿ. ದೀಪಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಹಾಕಿ ಬತ್ತಿ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ರೆಡಿ ಮಾಡೋ ಅಷ್ಟರೊಳಗೆ ಟೈಮೇ ಆಗೋಗುತ್ತೆ. ಅದು ಎಷ್ಟೇ ಬೇಗ ಮಾಡೋಣ ಅಂದರೂ ದೇವ್ರ ಮನೆ ಕೆಲಸ ಬೇಗ ಆಗೋದೇ ಇಲ್ಲ. ಏನೇನಾರ ಒಂದು ಮಾಡಲೇಬೇಕಾಗುತ್ತೆ. ಎಲ್ಲ ಆಗಿ ಮುಗಿಸಿ ಹೂವೆಲ್ಲ ಮಡಿಸ್ತಾ ಇದ್ದೀನಿ. ಹೂವೆಲ್ಲ ಮಡಿಸ್ಬಿಟ್ಟು ನಾನು ದೇವ್ರ ಮನೆ ಕ್ಲೀನ್ ಮಾಡ್ತೀನಿ ಅಂತ ಅಂದ್ಕೊಬಿಟ್ರೆ ಅವತ್ತು ಆ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆನೇ ಬೇಗ ಎದ್ದು ಮಾಡೋದಕ್ಕೆ ನಾನು ಅಡುಗೆ ತಿಂಡಿ ಎಲ್ಲ ಮಾಡಿಬಿಟ್ಟು ಅವರಿಗೆ ಕೊಟ್ಟು ಕಳಿಸ್ಬಿಟ್ಟೆ ಮಾಡಬೇಕಾಗುತ್ತೆ. ಅದಕ್ಕೆ ಅವರಿಗೆ ಪೂಜೆ ಮಾಡಿಬಿಟ್ಟು ಕೊಟ್ಟು ಕಳಿಸ್ತೀನಿ ಅಂದರೆ ಟೈಮಿಗೆ ಕರೆಕ್ಟಾಗಿ ಮಾಡೋಕ್ಕಾಗಲ್ವಾ ಅಂತ ಬೈತಾರೆ ಅಂತ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟೆ ಆಮೇಲೆ ದೇವ್ರ ಮನೆ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ನಿಧಾನಕ್ಕೆ ಮಾಡಿದ್ರೂ ಏನೂ ಆಗಲ್ಲ ಅಂದ್ಕೊಂಡು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದೆ. ಇವಾಗ ಮ್ಯಾಂಗೋ ಸೀಸನ್ ನೈವೇದ್ಯಕ್ಕೆ ಮ್ಯಾಂಗೋ ಇಟ್ಟೆ. ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸ್ಬೇಕು. ನಾನು ಎಷ್ಟೇ ಬೇಗ ಮಾಡೋಣ ಅಂದರೂ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಎರಡು ಅವರ್ ಆದರೂ ನನ್ನ ಟೈಮ್ ತಗೋತೈತಿ. ಅದೆಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಅವನ್ನೆಲ್ಲ ಒರೆಸ್ಬಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡೋ ಅಷ್ಟರೊಳಗೆ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೆ ಅವತ್ತೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಫ್ರೀಯಾಗಿದ್ದಾಗ ಮಾಡ್ಕೊಬಿಡ್ತೀನಿ ದೇವ್ರ ಮನೆ ಕ್ಲೀನ. ಇವಾಗ ಪೂಜೆ ಎಲ್ಲ ಮುಗೀತಾ ಬಂತು. ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮಾಡ್ಕೊಬಿಟ್ರೆ ಸರಿ ಹೋಗುತ್ತೆ ಅಂತ ಬೇಗ ಬೇಗ ಪೂಜೆ ಮಾಡೋಣ ಅಂತ ಮಾಡಿದೆ. ಎಷ್ಟೇ ಮಾಡಿದರೂ ಟೈಮ್ ಹಾಗೇ ಹೋಯಿತು, ಸಂಜೆನೇ ಆಗೋಗ್ಬಿಡ್ತು. ನಾನು ಪೂಜೆ ಮುಗಿಸೋ ಅಷ್ಟರೊಳಗೆ ಒಂದು ಐದು ಗಂಟೆ ಆಗಿತ್ತು. ಬೆಳಗ್ಗೆ ಟೈಮ್ ಮಾಡೋದಿದ್ರೆ ಹನ್ನೆರಡು ಗಂಟೆ ಅಷ್ಟರೊಳಗೆ ಮಾಡ್ಕೊತೀನಿ, ಇಲ್ಲ ಅಂದರೆ ಸಂಜೆ ಹಂಗೆ ಮಾಡ್ಕೊತೀನಿ. ಇವಾಗ ರವೆ ಉಂಡೆ ಮಾಡೋಣ ಅಂತ ಬಂದೆ. ನಾಳೆಗೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅದಕ್ಕೆ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕಂಡೆ. ಹಾಗೆ ನನ್ನ ತಂಗಿನೂ ಕನ್ಸೀವ್ ಆಗಿದ್ದಾಳೆ, ಅವಳಿಗೂ ಏನಾರ ತಿನ್ನಬೇಕು ಅಂತ ಹೇಳಿ ಅಮ್ಮನ ಹತ್ರ ಕೇಳ್ತಿದ್ಲಂತೆ ರವೆ ಉಂಡೆ ಮಾಡಿಕೊಡಿ ಅಂತ. ಇವಾಗ ಅವಳು ಪ್ರೆಗ್ನೆಂಟ್ ಆಗಿರೋದ್ರಿಂದ ಅವಳು ಮಾಡಿದರೆ ಅವಳು ತಿನ್ನೋದಕ್ಕೆ ಆಗಲ್ಲ, ಯಾರಾದರೂ ಏನಾದರೂ ಮಾಡಿಕೊಟ್ರೆ ಸಹ ತಿಂತಾಳೆ. ಇವಾಗ ವಾಮಿಟಿಂಗ್ ಎಲ್ಲ ಇರುತ್ತೆ, ಸ್ಮೆಲ್ಲೆಲ್ಲ ಆಗಲ್ಲ ಅವರಿಗೆ. ಅದಕ್ಕೆ ಏನಾದರೂ ಮಾಡಿಕೊಡು ಅಂತ ನಮ್ಮ ಅಮ್ಮನ ಕೇಳ್ತಿದ್ಲಂತೆ. ಅಮ್ಮಗೆ ಹೊಲ್ದ ಹತ್ರ ಎಲ್ಲ ಹೋಗಬೇಕು, ದ ಹಸುಗಳೆಲ್ಲ ಇದ್ದಾವೆ. ಇವಾಗ ಮಳೆಗಾಲ ಇರೋದ್ರಿಂದ ಅಮ್ಮಗೆ ಟೈಮೇ ಸಾಕಾಗ್ತಿರ್ಲಿಲ್ಲ. ಅಮ್ಮ ಹೇಳ್ತಿದ್ರು ಈ ಥರ ಕೇಳ್ತಿದ್ದಾಳೆ, ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ, ಏನು ಮಾಡೋದು ಅಂತ ಅಂತಿದ್ರು. ಅದಕ್ಕೆ ಬಿಡಿ ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನಾಳೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಯ್ತು ನಾನು, ಅದಕ್ಕೆ ಮಾಡಿಬಿಟ್ಟು ತಗೊಂಡು ಹೋದರೆ ಸರಿ ಹೋಗುತ್ತೆ ಅಂತ ಮಾಡ್ತಾಯಿದ್ದೀನಿ.
ಅಮ್ಮನ ಊರ ಹತ್ರನೇ ಇರೋದು ದೇವಸ್ಥಾನ. ಅಲ್ಲಿಗೆ ಹೋಗ್ಬಿಟ್ಟು ಹಂಗೆ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಬಿಟ್ಟು ಮಾಡ್ತಾಯಿದ್ದೀನಿ. ಹೆಂಗಿದ್ರು ಹೋಗ್ತಿದ್ದೀನಲ್ಲ ಅಂತ ರವೆ ಉಂಡೆ ಮಾಡೋಣ ಅಂತ ರವೆ ಎಲ್ಲ ಹುರ್ಕೊತಾಯಿದ್ದೀನಿ. ರವೆ ಜಾಸ್ತಿ ಹುರಿಬೇಕು, ಸ್ವಲ್ಪ ಸ್ವಲ್ಪ ಹುರಿದ್ರೆ ಅದು ಚೆನ್ನಾಗಿರಲ್ಲ, ಸಜ್ಜೆ ಥರ ಬರುತ್ತೆ. ಚೆನ್ನಾಗಿ ಹುರಿದ್ರೆ ಅದು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ರವೆ ಹುರ್ಕೋಬೇಕಾರ್ಲೇ ಎರಡು ಸ್ಪೂನ್ ತುಪ್ಪ ಹಾಕ್ಕೊಬಿಟ್ಟು ಹುರ್ಕೊತಾಯಿದ್ದೀನಿ. ರ ನನಗೆ ಜಾಸ್ತಿ ತುಪ್ಪ ಹಾಕಿದ್ರೆ ತಿನ್ನೋಕ್ಕಾಗಲ್ಲ, ನನ್ನ ತಂಗಿನೂ ಅಷ್ಟೇ ಜಾಸ್ತಿ ತುಪ್ಪ ಹಾಕಿದ್ದೆಲ್ಲ ತಿನ್ನಲ್ಲ. ತುಂಬ ತುಪ್ಪ ಜಾಸ್ತಿ ಆಗಿಬಿಟ್ರೆ ಅದೇ ಒಂಥರ ಸ್ಮೆಲ್ ಬರುತ್ತೆ ತುಪ್ಪದ ಥರ. ಅದಕ್ಕೆ ನಾವ್ಯಾರೂ ತಿನ್ನಲ್ಲ. ಸಕ್ಕರೆ ಸಕ್ಕರೆ ಸಣ್ಣ ಸಕ್ಕರೆ ಇರಲಿಲ್ಲ, ಅರಳೆಲ್ಲ ದಪ್ಪ ದಪ್ಪಕ್ಕೆ ಥರ ಇತ್ತು ಸಕ್ಕರೆ ಇದು. ಅದಕ್ಕೆ ಅದನ್ನೆಲ್ಲ ಪುಡಿ ಮಾಡ್ಕೊಂಡೆ ಸ್ವಲ್ಪ, ಇಲ್ಲಾಂದರೆ ಆ ದಪ್ಪ ದಪ್ಪಕ್ಕಿದ್ದರೆ ಹಂಗಂಗೆ ಬಾಯಿಗೆ ಸಿಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ಗ್ರೈಂಡ್ ಮಾಡ್ಕೊಬಿಟ್ಟು ಹಾಕಿದರೆ ಸರಿ ಹೋಗುತ್ತೆ ಅಂತ ಮಾಡ್ಕೊಬಿಟ್ಟು ಹಾಕಿದ್ದೀನಿ. ಕೊಬ್ಬರಿ ಕೊಬ್ಬರಿನ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಗ್ರೈಂಡ್ ಮಾಡ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದನ್ನು ಸ್ಕಿಪ್ ಆಗೋಗ್ಬಿಡ್ತು, ತೋರ್ಸೋಕ್ಕಾಗಲಿಲ್ಲ. ಎಲ್ಲ ಹಾಲು ಸ್ವಲ್ಪ ಹಾಲೆಲ್ಲ ಹಾಕೊಬಿಟ್ಟು ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಗಟ್ಟಿ ಇರಬಾರ್ದು ಅದು ರವೆ ಉಂಡೆ, ಒಂದು ಸ್ವಲ್ಪ ತೆಳ್ಳಗಿರಬೇಕು, ಹಂಗಾದ್ರೆ ತಿಂತಾರೆ. ಗಟ್ಟಿಗಿದ್ರೆ ತಿನ್ನಲ್ಲ, ಇದೇನು ಈ ಥರ ಮಾಡಿದೀಯಾ, ಈ ಥರ ಯಾರಾದರೂ ಮಾಡ್ತಾರಾ ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಹಾಲು ಜಾಸ್ತಿ ಹಾಕೊಬಿಟ್ಟೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ಮೂತಾಗಿದ್ದರೆ ಅವ್ರಿಗೆ ಇಷ್ಟ ಆಗುತ್ತಂತೆ, ಗಟ್ಟಿಗಿದ್ದರೆ ಇಷ್ಟ ಆಗಲ್ವಂತೆ. ಅದಕ್ಕೆ ಸ್ಮೂತಾಗೆ ಮಾಡ್ಕೊತಾಯಿದ್ದೀನಿ. ಅಲ್ಲಿಗೆ ಒಂದು ಸ್ವಲ್ಪ ತಗೋಗೋಣ ಅಂತ ಜಾಸ್ತಿನೇ ಮಾಡ್ಕೊಂಡೆ, ಮನೆಗೊಂದು ಸ್ವಲ್ಪ ಅಲ್ಲಿಗೊಂದು ಸ್ವಲ್ಪ ಅಂತ. ರವೆ ಉಂಡೆಗೆ ಹಾಲು ಹಸಿ ಹಾಲು ಹಾಕ್ಬಾರ್ದು, ಕಾದಿರೋ ಹಾಲೇ ಹಾಕಬೇಕು. ಹಸಿ ಹಾಲು ಹಾಕಿದರೆ ಒಂಥರ ಹಸಿ ಥರ ಸ್ಮೆಲ್ ಬರುತ್ತೆ, ಕಾದಿರೋ ಹಾಲು ಹಾಕಿದರೆ ಟೇಸ್ಟ್ ಬರುತ್ತೆ. ಕಟ್ಟೋಕ್ಕಾಯ್ತನೆಲ್ಲ ತುಂಬ ಸುಡ್ತಿತ್ತು ನೋಡಿ, ಕೈಯೆಲ್ಲ ಕೆಂಪಗಾಗಿ ಹೋಗ್ಬಿಟ್ಟಿದೆ, ಅಷ್ಟೊಂದು ಬಿಸಿ ಇತ್ತು. ಬಿಸಿಲು ಕಟ್ಟಿದರೆ ಅದು ಗಟ್ಟಿಯಾಗಿರುತ್ತೆ, ಇಲ್ಲಾಂದರೆ ಉದುರು ಉದುರು ಥರ ಆಗುತ್ತೆ ಅಂತ ಬಿಸಿ ಬಿಸಿದನ್ನೇ ಕಟ್ಟೋಣ ಅಂತ ಕಟ್ತಾಯಿದ್ದೀನಿ. ಈ ಕೈಯೆಲ್ಲ ಸುಡ್ತಿತ್ತು, ಆದ್ರೂ ಬೇಗ ಬೇಗ ಫಾಸ್ಟಾಗಿ ಕಟ್ಟೋಣ ಅಂತ ಕಟ್ಟೆಲ್ಲ ಮುಗೀತು, ರವೆ ಉಂಡೆ ರೆಡಿ ಆಯಿತು. ಇವಾಗ ರವೆ ಉಂಡೆ ರೆಡಿ ಆದಮೇಲೆ ಇವಾಗ ನೋಡಿ ಅದು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಹಿಂಗೆ ಓಪನ್ ಮಾಡಿದರೆ ಸಾಕು, ಓಪನ್ ಆಗುತ್ತೆ. ಈ ಥರ ಇರಬೇಕು ನಮ್ಮ ಹಸ್ಬೆಂಡ್ಗೆ, ಇಲ್ಲಾಂದರೆ ತಿನ್ನಲ್ಲ ಅವರು. ಇದೇನು ಈ ಥರ ಗಟ್ಟಿ ಮಾಡಿದೀಯಾ ಅಂತಾರೆ ಅಂತ ಆ ಥರನೇ ಮಾಡೋದು ನಾನು. ನೆಕ್ಸ್ಟು ಟಮಟ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅವಳಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ನಾನ್ ವೆಜ್ಜೆಲ್ಲ ಜಾಸ್ತಿ ತಿನ್ನಲ್ಲ, ಸ್ವೀಟ್ ಆದರೆ ಜಾಸ್ತಿ ಇಷ್ಟಪಡ್ಕೊಂಡು ತಿಂತಾಳೆ. ಅದಕ್ಕೆ ಸ್ವೀಟ್ನೇ ಐಟಮ್ಸ್ನೇ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ಅವಳು ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಅವಳಿಗೆ ಏನು ಇಷ್ಟಪಟ್ಟು ಕೇಳ್ತಾಳೆ ಅದನ್ನೇ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಅಕ್ಕಿ ಟಮಟ ಮಾಡ್ತಾಯಿದ್ದೀನಿ. ಎರಡು ಪಾವು ಅಕ್ಕಿ ತಗೊಬಿಟ್ಟು ಚೆನ್ನಾಗಿ ಹುರಿದ್ಬೇಕು ಅದನ್ನು ಕೆಂಪಗಾಗೋ ತನಕ. ಅಕ್ಕಿ ಜೊತೆಗೆ ಕಡಲೆ ಮಿಕ್ಸ್ ಮಾಡ್ಕೊಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಡಲೆನೂ ಪುಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾಯಿದ್ದೀನಿ. ಕಡಲೆ ಜೊತೆಗೆ ಎರಡು ಏಲ ಒಂದು ಮೂರು ಏಲಕ್ಕಿ ಕಾಯಿ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡೆ. ಪುಡಿ ಮಾಡ್ಕೊಬಿಟ್ಟು ಅದನ್ನೆಲ್ಲ ಜರಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿನ ಸಣ್ಣ ಉರಿ ಮಾಡಿಬಿಟ್ಟು ಹುರಿತಾ ಇದ್ದೆ. ಅಕ್ಕಿ ಎಲ್ಲ ಆಯಿತು ಹುರಿದು ಅದನ್ನು ಪುಡಿ ಮಾಡ್ಕೋಬೇಕು, ಸಣ್ಣಗೆ ಪುಡಿ ಮಾಡ್ಕೋಬೇಕು ಅಕ್ಕಿನ. ಪುಡಿ ಮಾಡ್ಕೊಂಡು ಅದನ್ನು ಜರಡಿ ಮಾಡ್ಕೊಬಿಟ್ರೆ ಸರಿ ಹೋಗುತ್ತೆ. ನಾವು ಚಿಕ್ಕದ್ರಲ್ಲಿದ್ದಾಗೆಲ್ಲ ನಮ್ಮಮ್ಮ ಈ ಥರನೇ ಮಾಡೋದು, ನಮಗೆ ತುಂಬ ಇಷ್ಟ ಆಗೋದು.
ಚೆನ್ನಾಗಿ ತಿನ್ನಿವು. ನಾನ್ ವೆಜ್ಗಿಂತ ನಾವು ಮೂರು ಜನನೂ ಅಷ್ಟೇ ಸ್ವೀಟೇ ಜಾಸ್ತಿ ಇಷ್ಟಪಟ್ಟು ತಿನ್ನೋದು. ಸ್ವೀಟು ಅಂದರೆ ತುಂಬ ಇಷ್ಟ. ನಮ್ಮಮ್ಮ ಜಾಸ್ತಿ ಸ್ವೀಟ್ನೇ ಮಾಡ್ತಿದ್ದು, ನಾನ್ ವೆಜ್ ಏನು ಜಾಸ್ತಿ ಮಾಡ್ತಿರ್ಲಿಲ್ಲ. ಸ್ವಲ್ಪ ಕೊಬ್ಬರಿ ತಂದೆ, ಜಾಸ್ತಿ ತಗೊಳ್ಳಿಲ್ಲ. ಜಾಸ್ತಿ ಕೊಬ್ಬರಿ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು. ಜಾಸ್ತಿ ಹಾಕಿದ್ರೆ ಏನು ಕೊಬ್ಬರಿನೇ ಜಾಸ್ತಿ ಹಾಕಿದೀಯಾ ಅಂತಾರೆ ಅಂತ ಸ್ವಲ್ಪ ಹಾಕಿದ್ದೆ ನಾನು. ಕಡಲೆ ಬೀಜ ಎಲ್ಲನೂ ಫ್ರೈ ಮಾಡ್ಕೊಬಿಟ್ಟು ಸಿಪ್ಪೆ ಎಲ್ಲ ತಕ್ಕೊಬಿಟ್ಟು ಪುಡಿ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡೆ. ಫ್ರೈ ಆದಮೇಲೆ ಸ್ವಲ್ಪ ವೈಟ್ ಎಳ್ಳು ಎಳ್ಳು ತಂದೆ, ಅದನ್ನೆಲ್ಲ ಬಿಸಿ ಮಾಡ್ಕೊಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡೆ. ಅದನ್ನ ಸ್ವಲ್ಪ ಸಪ್ರೇಟು. ಕಡಲೆ ಬೀಜ ಹಾಗೆ ಹಾಕಂದರೆ ಅದು ಕಟ್ಟಬೇಕಾದ್ರೆ ಬಿದ್ದೋಗುತ್ತೆ ಅಂತ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡೆ. ಕಡಲೆ ಬೀಜ ಎಲ್ಲ ಹಾಕೊಬಿಟ್ಟು ಅದು ಎಳ್ಳೆಲ್ಲ ಹಾಕೊಬಿಟ್ಟು ಕೊಬ್ಬರಿ ಪುಡಿ ಮಾಡಿಟ್ಟಿದ್ದನ್ನೆಲ್ಲ ಸೇರಿಸ್ಕೊಬಿಟ್ಟು ಚೆನ್ನಾಗಿ ಆಮೇಲೆ ಸ್ವಲ್ಪ ನೀರು ಕಾಯಕ್ಕೆ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಅದೆಲ್ಲ ಫುಲ್ ಕರ್ಗಿದ ಮೇಲೆ ಅದನ್ನೆಲ್ಲ ಸೋಸ್ಕೊಬಿಟ್ಟು ಕಟ್ಟೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅವರಿಗೆ ಟೊಮ್ಟೊನೂ ಅಷ್ಟೇ ಮೆತ್ತಗಿರಬೇಕು. ಅದೆಲ್ಲ ಫುಲ್ಲು ಹಸಿಟ್ಟು ಥರ ಎಲ್ಲ ಇದ್ದರೆ ಅವ್ರು ತಿನ್ನಲ್ಲ. ಈ ಥರ ಮಾಡಿದೀಯಾ ಅಂತ ಅಂತಾರೆ ಅಂತ ಜಾಸ್ತಿ ಪಾನಕನೇ ಮಾಡ್ಕಂಡೆ. ಮಾಡ್ಕೊಬಿಟ್ಟು ಮಾಡಿದರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಅವ್ರು ತಿನ್ನೋದಕ್ಕೆ ಇಷ್ಟಪಡಲ್ಲ ಅಂತವ. ಅದಕ್ಕೆ ಜಾಸ್ತಿ ಹಾಕೊಬಿಟ್ಟು ನೋಡಿ ಈ ಥರ ಮೆತ್ತಗಿರಬೇಕು ಅವರಿಗೆ ತಿನ್ನೋದಕ್ಕೆ. ಆ ಥರ ಆದರೆ ತಿಂತಾರೆ, ಇಲ್ಲ ಅಂದರೆ ಜಾಸ್ತಿ ಇದ್ದರೆ ತಿನ್ನಲ್ಲ ಅವರು. ಮಾಡ್ಕೊಂಡು ಉಂಡೆ ಎಲ್ಲ ಕಟ್ಕೊತಿದ್ದೀನಿ. ಎಷ್ಟು ಉಂಡೆ ಆಗ್ತಾವೋ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ. ಇಲ್ಲಿಗೆ ಒಂದು ಸ್ವಲ್ಪ ಇಟ್ಬಿಟ್ಟು ತಂಗಿಗೆ ಒಂದು ಸ್ವಲ್ಪ ತಗೋಗೋಣ ಅಂತವ ಕಟ್ತಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಬಂದ್ಬಿಟ್ಟ. ಅವ್ವ ಏನು ಮಾಡ್ತಾಯಿದ್ದೀಯಮ್ಮ ನೀನು ಹಿಂಗೆ ಈ ಥರ ಎಲ್ಲ ಮಾಡ್ತಾಯಿದ್ದೀಯಲ್ಲ ಅಂತ ಅನ್ನೋಕೆ ಸ್ಟಾರ್ಟ್ ಮಾಡ್ದ. ಆಮೇಲೆ ನಾನು ಒಂದು ತಿನ್ನಲ ಅಮ್ಮ ಅಂತ ಅಂದ. ಹ್ಞೂ ಸರಿ ಆಯಿತು ತಿನ್ನು, ಎಷ್ಟು ಬೇಕಷ್ಟು ಅಂದು. ಜಾಸ್ತಿ ತಿನ್ನಬೇಡ ಹೊಟ್ಟೆ ನೋವು ಬರುತ್ತೆ, ಒಂದು ತಿನ್ನು ಇವಾಗ, ನಾಳೆ ತಿನ್ನುವಂತೆ ಅಂತ ಹೇಳಿದೆ. ಸರಿ ಆಯಿತು ಅಂತ ಒಂದು ತಗಂದ. ಅವನು ಕ್ಲಾಸಿಂದ ಬರೋದ್ರಿಂದ ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಈ ಥರ ಮಾಡಿದರೆ ಅವನು ಇಷ್ಟಪಟ್ಟು ತಿಂತಾನೆ. ಅವನು ಜಾಸ್ತಿ ಸ್ವೀಟ್ ತಿನ್ನಲ್ಲ ನನ್ನ ಥರ, ಅವನು ಒಂದು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು. ನನಗೆ ತುಂಬ ಸ್ವೀಟು ಅಂದರೆ ಇಷ್ಟ. ಮಳೆ ಬೇರೆ ಬರ್ತಿತ್ತು, ಉದುರುದ್ರ ಥರವ. ಎಲ್ಲ ಕಟ್ಟೆಲ್ಲ ಮುಗೀತು, ಎಲ್ಲನೂ ಬಾಕ್ಸಿಗೆ ಹಾಕಿ ಎತ್ತಿಟ್ಟೆ. ಮಳೆ ಬರ್ತಿತ್ತು, ನನಗಂತೂ ಮೇಲಕ್ಕೆ ಕೆಳಕ್ಕೆ ಹತ್ತಿ ಹತ್ತಿ ಕಾಲು ನೋವೆಲ್ಲ ಬಂದು ಹೋಗ್ಬಿಟ್ಟು ಸರ್ಕಸ್ಸೇ ಮಾಡಿಬಿಟ್ಟಿದ್ದೀನಿ ಇವತ್ತು. ದೇವ್ರ ಮನೆಯೆಲ್ಲ ತೆಗೆದು ಕ್ಲೀನ್ ಮಾಡಿ ಟೈಮೇ ಸಿಗಲಿಲ್ಲ. ಇದು ಬೇರೆ ಬಟ್ಟೆ ಬೇರೆ ಉದುರುತ್ತಾನೆ ಇತ್ತು ಮಳೆ. ಅದಕ್ಕೆ ತಗೊಬಂದ್ಬಿಟ್ಟು ಕೆಳಗಡೆನೇ ಹಾಕ್ಬಿಟ್ಟೆ, ಮೇಕೆ ಸಂದಿಲು ಯಾರು ಹೋಗಿ ಬಂದು ಮಾಡ್ತಾರೆ ಅಂತವ. ಈ ಥರ ಕೆಳಗಡೆ ಹಾಕೋದ್ರಿಂದ ಗಾಳಿಗೆ ಹರ್ಕೊಬಿಡ್ತವೆ, ಮೇಲಿನಕ್ಕೆ ಕೆಳಕ್ಕೆ ಹೋಗಿ ಬರೋದಾರ ತಪ್ಪುತ್ತೆ ಅಂತ. ಮಳೆ ಉದುರು ಜಾಸ್ತಿ ಏನು ಬೀಳಲ್ಲ ಅಲ್ಲಿ. ಸೋನೆ ಥರ ಬತ್ತನೇ ಇತ್ತು ಇವತ್ತು ಬೆಳಗ್ಗೆ ಎಲ್ಲವ. ಅದನ್ನೆಲ್ಲ ಬಟ್ಟೆ ಎತ್ಕೊಬಿಟ್ಟು ಫೋಲ್ಡ್ ಮಾಡಿ ಇಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಆವಾಗಲೇ ಫೋಲ್ಡ್ ಮಾಡಿಟ್ಟರೆ ಸರಿ ಹೋಗುತ್ತೆ, ನಾವೇನಾರು ಆಮೇಲೆ ಫೋಲ್ಡ್ ಮಾಡೋಣ ಅಂತ ಅಲ್ಲಿ ತೆಗ್ದ್ಬಿಟ್ಟು ಹಾಕ್ಬಿಟ್ರೆ ಅದು ಹಾಗೇ ಇರುತ್ತೆ, ಮನಸ್ಸೇ ಬರೋಲ್ಲ ಮತ್ತೆ ಅದನ್ನು ಫೋಲ್ಡ್ ಮಾಡಬೇಕು ಅಂತ. ತಂದ ತಕ್ಷಣ ಮಾಡಿದರೆ ಫೋಲ್ಡ್ ಮಾಡಿ ಎತ್ತಿಟ್ಕೋಬೋದು.
ಅದಕ್ಕೆ ಫೋಲ್ಡ್ ಮಾಡಿ ಇಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲನೂ ಫೋಲ್ಡ್ ಮಾಡಿ ಇಟ್ಬಿಟ್ಟು ಎಷ್ಟೇ ಕೆಲಸ ಇರಲಿ ನನಗೆ ವಾಕ್ ಹೋಗಬೇಕು. ಮಳೆ ಬರ್ತಿದ್ರೆ ಹೋಗಲ್ಲ, ಮಳೆ ಬರಲಿಲ್ಲ ಅಂದರೆ ಹೋಗ್ಬಿಟ್ಟು ಬರ್ತೀನಿ ವಾಕ. ಅದಕ್ಕೆ ಎಲ್ಲನೂ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟು ಆಮೇಲೆ ವಾಕ್ ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಏನಾರ ಕೆಲಸ ಇದ್ದರೆ ತಗೊಬಂದ್ಬಿಟ್ಟು ಆ ಥರ ಹಾಕ್ಬಿಟ್ರೆ ನನ್ನ ಮಗುಗೆ ಹೇಳ್ತೀನಿ, ಫೋಲ್ಡ್ ಮಾಡಿಡಪ್ಪ, ನನಗೊಂದು ಸ್ವಲ್ಪ ಕೆಲಸ ಐತೆ ಅಂದರೆ ಅವನು ಸ್ವಲ್ಪ ಎಲ್ಪ್ ಮಾಡ್ತಾನೆ, ಮಾಡಲ್ಲ ಅಂತ ಎಲ್ಲ ಹೇಳಲ್ಲ. ಅವನು ಫೋಲ್ಡ್ ಮಾಡಿಕೊಡ್ತಾನೆ. ಅವನು ಮಾಡಲಿಲ್ಲ ಅಂದರೆ ಅವು ಒಂದು ದಿನ ಎರಡು ದಿನ ಆದರೂ ಹಾಗೇ ಇದ್ಬಿಡುತ್ತೆ. ಅದಕ್ಕೆ ಅವನು ಮಾಡ್ತಾನೆ, ಇಲ್ಲಾಂದರೆ ನಾನು ಮಾಡ್ತೀನಿ. ನನಗೆ ಹುಷಾರಿಲ್ಲ ಅಂತ ಅಂದರೆ ಹೇಳಿದರೆ ಆ ಥರ ಎಲ್ಲ ಮಾಡಿಕೊಡ್ತಾನೆ ಒಂದೊಂದು ಕೆಲಸವ. ಆಮೇಲೆ ಕಸನೂ ಗುಡಿಸ್ಬಿಟ್ಟು ಬೇಕಾದ್ರೆ ಮನೆಯೂ ಸಿಡ್ತಾನೆ ಪಾಪ, ಬೇ ಮಾಡಲ್ಲ ಅಂತ ಎಲ್ಲ ಹೇಳಲ್ಲ. ಇವಾಗ ವಾಕ್ ಮಾಡೋಣ ಅಂತ ಬಂದೆ ಮೇಲ್ಗಡೆ. ವಾಕೆಲ್ಲ ಮುಗಿಸಿ ನೈಟ್ ಡಿನ್ನರಿಗೆ ಏನಾರು ರೆಡಿ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Bye, take care.